ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ಯ ಮಾತಾಡ್ತಾ ಇದ್ದೀನಿ. Kannada Cini Galaxy ಹಾಗೂ kamarottu two ಚಿತ್ರತಂಡದಿಂದ ನಿಮ್ಮೆಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much guys. ನಿಮ್ಮ ಎಲ್ಲರೂ ಸಪೋರ್ಟಿಂದ cinema ಒಂದು ಒಳ್ಳೆ ಸ್ಟಾರ್ಟ್ ತೊಗೊಂಡಿದೆ. ನಮಗೊಂದು ಹೌಸ್ಫುಲ್ ಶೋಸು ಆಯಿತು, ಹಾಗೆ ಸ್ಲೋ ಆಗಿ ಕ್ರೌಡ್ ಬಿಲ್ಡಿಂಗು ಆಗ್ತಾ ಇದೆ. ಆ್ಯಂಡ್ ಇಲ್ಲಿ ಗಂಟ it has been a good shows for us. ಒಳ್ಳೆ ನಂಬರ್ಸ್, ಹೌಸ್ಫುಲ್ ತುಂಬಾ ಇಲ್ಲ ಅಂದ್ರೂ ಒಳ್ಳೆ ನಂಬರ್ಸ್ ಫಿಲ್ ಆಗಿ cinema ಗೆ ಒಂದು ಒಳ್ಳೆ ಪುಷ್ ಕೊಟ್ಟಿದೆ. ನನಗೆ ಕೆಲವರು ಕೇಳಿದ್ರಿ ಯಾಕೆ ಸ್ಕ್ರೀನ್ಸ್ ಕಮ್ಮಿ ಇದೆ ಅಂತ ಹೇಳಿ. Sir, it is very simple, it's a competitive field. ಇಲ್ಲಿ ಥಿಯೇಟ್ರುಗಳಿಗೋಸ್ಕರನೇ ತುಂಬ ಫೈಟ್ ನಡೆಯುತ್ತೆ. ಹಾಗೆ ನಮ್ಮ ಪ್ರಿಯಾಂಕಾ ಮೇಡಮ್ ಅವ್ರ ಸಪೋರ್ಟಿಂದ, ಹಾಗೆ ಸುಮಾರು ಜನರು ಇದು ಕೈ ಜೋಡಿಸಿರೋದ್ರಿಂದ, ಎಸ್ಪೆಷಲಿ ನಮ್ಮ ಅಶ್ವಥ್ ಅವರು ಅವರು ಈ cinema ಗೋಸ್ಕರ ಮುಂದೆ ಬಂದು ತುಂಬ ಎಫರ್ಟ್ಸ್ ಹಾಕ್ತಿದ್ದಾರೆ. ಆ್ಯಂಡ್ ಅಲಾಂಗ್ ವಿತ್ that ಇಡೀ ತಂಡ ಇದನ್ನು ಡೇ ಆ್ಯಂಡ್ ನೈಟ್ ನಾವು promotions ಮಾಡಿ cinema ನ ತುಂಬ ಜನರಿಗೆ ರೀಚ್ ಮಾಡಿಸ್ಬೇಕು ಅಂತ ಹೇಳಿ ನಾವು ಪ್ರಯತ್ನ ಪಡ್ತಿದ್ದೀವಿ. ಹೀಗೆ ಈ ಚಿತ್ರಕ್ಕೆ ಬೆಂಬಲ ಕೊಡ್ತಾ ಇರಿ, ಯಾಕಂದರೆ ಒಳ್ಳೆ cinema ಒಳ್ಳೆ cinema ಗೆಲ್ಲಬೇಕು ಅನ್ನೋದೇ ನಮ್ಮ ಆಶಯ. ಆ್ಯಂಡ್ ನನ್ನ ಚಾನಲ್ಗೆ ಬ್ಯೂಟಿಫುಲ್ ಸಪೋರ್ಟ್ ಕೊಡ್ತಿದ್ದೀರಾ, subscribers ತುಂಬಾ ಇನ್ಕ್ರೀಸ್ ಆಗಿದೆ ಆ್ಯಂಡ್ ವ್ಯೂವರ್ಶಿಪ್ ತುಂಬ ಇನ್ಕ್ರೀಸ್ ಆಗಿದೆ. Thank you, thank you, thank you, thank thank you all. ಹೊಸ subscribers ಎಲ್ಲ ಇಲ್ಲಿಂದ thank you. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರಿ ಆ್ಯಂಡ್ ದಯವಿಟ್ಟು ಫಾಲೋ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ cinema ಗಳನ್ನ ಕೂಡ ನಾನು ತರ್ತಾ ಇರ್ತೀನಿ. ಅದ್ರ ಜೊತೆಗೆ ಫಿಲ್ಮ್ ಮೇಕಿಂಗ್ ಬಗ್ಗೆನೂ ಒಂದು ಟ್ಯುಟೋರಿಯಲ್ಸ್ನ ನಾನು ಇದ್ರಲ್ಲಿ ಹಾಕ್ತಾ ಇರ್ತೀನಿ. ಶಾರ್ಟಾಗಿ ಇಡ್ತೀನಿ, ಬಟ್ ಕ್ಯೂಟಾಗಿರುತ್ತೆ. ಆ್ಯಂಡ್ ಹೇಳ್ತಾ ಈ cinema ಗೆ ಮತ್ತೊಮ್ಮೆ ಸಪೋರ್ಟ್ ಮಾಡೋದಕ್ಕೆ thank you. Kamarottu two part two ಚಿತ್ರತಂಡದಿಂದ promotions ಮಾಡೋದ್ರಿಂದ ನಾನು ಈ ಚಿತ್ರತಂಡದವನೇ. ಸೊ ಯಾವುದೇ cinema ನಾನು ಪ್ರಮೋಟ್ ಮಾಡಲಿ, ಅದು ನನ್ನ cinema ಅಂತಲೇ ನಾನು ಅಂದ್ಕೊಂಡು ಮಾಡ್ತಿರ್ತೀನಿ. ಸೊ kannada cinema ನ ಬೆಳೆಸೋಣ, kannada ಇಂಡಸ್ಟ್ರಿ ಬೆಳೀಲಿ, ಹೊಸ ಟ್ಯಾಲೆಂಟ್ಸ್ ಬರ್ತಾನೆ ಇರಲಿ. ಆ್ಯಂಡ್ ಇದೇ ರೀತಿ ನಿಮ್ಮ ಆಶೀರ್ವಾದ ಆ್ಯಂಡ್ ಭಗವಂತನ ಆಶೀರ್ವಾದ ಚಿತ್ರರಂಗ ಹಾಗೂ ನಮ್ಮ ಮೇಲೆ ಕೂಡ ಇರಲಿ ಅಂತ ಹೇಳ್ತಾ ನಾನು ನಿಮ್ಮ ಆರ್ಯ. ನಮಸ್ಕಾರ ಆ್ಯಂಡ್ ಒನ್ಸ್ ಮೋರ್ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.